ಸೊ ಗುಡ್ ನಂಬರ್ ಯಾವುದು ಅಂತ ಕೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ,
ಹಲೋ ಹಲೋ,
ನಮಸ್ತೆ ಮೇಡಮ್, ಎಲ್ಲಿಂದ ಕರೆ ಮಾಡ್ತಿದ್ದೀರಿ, ತಮ್ಮ ಹೆಸರು?
ಇಲ್ಲಿ ಯಶವಂತಪುರಮ್ಮ.
ಹಾಂ, ನಿಮ್ಮ ಹೆಸರೇನು?
ಯಶವಂತಪುರ. ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು.
ಓಕೆ, ಸೊ ನಿಮ್ಮ ಮಗಳು ಹುಟ್ಟಿದ ದಿನಾಂಕ ಮತ್ತೆ ಸಮಯನ ಹೇಳಿ.
1 9 1 9.
1 9
ಹಲೋ, 1 9 1 1
ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡಬೇಡಿ.
1 9
1 9.
1 1 9 1 1 1 9 8.
ನೀವು ಡೇಟ್ ಆಫ್ ಬರ್ತ್ ಹೇಳ್ತಿದ್ದೀರಾ, ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡಬೇಡಿ ಮೇಡಮ್. ಓಕೆ, ಕರೆ ಕಟ್ಟಾಗಿದೆ. ಸೊ ತುಂಬ ಜನ ಕಾಯ್ತಾ ಇರ್ತಾರೆ ಕರೆ ಮಾಡಬೇಕು, ನಾವು ಪ್ರಶ್ನೆ ಕೇಳಬೇಕು ಅಂತ. ಸೊ ದಯಮಾಡಿ ನಿಮಗೆ ಕಾಲ್ ಸಿಕ್ಕಿದಾಗ ಟಿವಿ ವಾಲ್ಯೂಮ್ ಕಂಪ್ಲೀಟಾಗಿ ಮ್ಯೂಟ್ ಮಾಡಿ, ಸ್ವಲ್ಪ ದೂರ ಬಂದು ಮಾತಾಡಿ, ಅವಾಗ ಡಿಸ್ಟರ್ಬೆನ್ಸ್ ಇರೋಲ್ಲ. ಸೊ ನಿಮ್ಮ ಸಮಸ್ಯೆ ಏನು, ಅದಕ್ಕೆ ಪರಿಹಾರ 100% ಮೀತಾ ಮ್ಯಾಮ್ ಕೊಡ್ತಾರೆ. ಸೊ ಮುಂದಿನ ಕರೆ ಯಾರು ಮಾಡಿದ್ದಾರೆ? ಹಲೋ, ನಮಸ್ತೆ, ಎಲ್ಲಿಂದ ಕರೆ ಮಾಡಿದ್ದೀರಿ,
ಹಲೋ, ನಮಸ್ತೆ ಮೇಡಮ್, ನಾವು ಬೊಮ್ಮನಹಳ್ಳಿಯಿಂದ ಕರೆ ಮಾಡಿದ್ದೀವಿ.
ತಮ್ಮ ಹೆಸರು?
ಪವಿತ್ರ ಅಂತ ಮೇಡಮ್.
ಪವಿತ್ರ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು madam.
Okay, date of birth ಹೇಳ್ತೀರಾ?
4/8/1995.
4/8/1995. ಓಕೆ,
ಹಾಂ
4
ಸೊ ಸಮಯ?
ಹಾಂ, ಶುಕ್ರವಾರ ಸಂಜೆ 4:30.
8 9.
ಓಕೆ, ಸಮಯ 4:30 ಸಂಜೆ. ಏನು ಪ್ರಶ್ನೆ ಕೇಳಬೇಕು?
ಹಾಂ.
ಮೀತಾ ಅವರಿದ್ದಾರೆ, ಕೇಳಿ.
ಹಲೋ, ನಮಸ್ತೆ ಮೇಡಮ್.
ಹಲೋ ಅಮ್ಮ, ನಮಸ್ತೆ. ನಿಮ್ಮದು ತುಲಾರಾಶಿ ಬರುತ್ತೆ, ವಿಶಾಖ ನಕ್ಷತ್ರ ತುಲಾರಾಶಿ. ಸೊ ನಿಮ್ಮ ಪ್ರಶ್ನೆ ಏನಿದೆ?
ಹಾಂ ಮೇಡಮ್, ನಮ್ಮದು ಜಾಬು ಈಗ ಅಪ್ಲೈ ಮಾಡಿದ್ದೀವಿ ಮೇಡಮ್, ಜಾಬ್ ಬಗ್ಗೆ ಕೇಳಬೇಕಿತ್ತು.
ನಿಮ್ಮ ಮನೆಯಲ್ಲಿ ಯಾರಾದರೂ ಗೌರ್ಮೆಂಟ್ ಜಾಬು, ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಅಣ್ಣ
ಇಲ್ಲ ಇಲ್ಲ, ವ್ಯವಸಾಯ ಮೇಡಮ್.
ಯಾರೂ ಇಲ್ಲ ನಿಮ್ಮ ಮನೇಲಿ ಗೌರ್ಮೆಂಟ್ ಜಾಬು? ನೀವು ಟ್ರೈ ಮಾಡ್ಬೋದಾಗಿತ್ತಲ್ಲ, ಏನು ಓದಿರ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ನಾವೀಗ ಹಾಕಿದ್ದೀವಿ ಮೇಡಮ್, ಅಪ್ಲೈ ಮಾಡ್ತಿದ್ದೆ, ಅಂದರೆ ಸ್ಟಡಿ ಮಾಡ್ತಾ ಇದ್ದೀವಿ ಮೇಡಮ್, ಆಗುತ್ತಾ ಅಂತ ಕೇಳಬೇಕು.
ಆಗತ್ತೆ,
ಹಾಂ ಮೇಡಮ್.
ಆಗುತ್ತೆ, ಖಂಡಿತ ಆಗುತ್ತೆ. ನೀವು ಅಪ್ಲೈ ಮಾಡಿದರೆ ಖಂಡಿತ ನೀವು ಅದಕ್ಕೆ ಎಕ್ಸಾಮ್ಸ್ ಎಲ್ಲ ಬರೀರಿ, ಪ್ರಿಪೇರ್ ಆಗಿ, ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್.
ಬಟ್ ಟೈಮು ಏನು ನಡೀತಿದೆ ಅಂತ ಕೂಡ ನೋಡಿ ಹೇಳ್ತೀನಿ ನೋಡಿ. ನಿಮಗೆ ಇವಾಗ 2035, ನಿಮ್ಗೆ ಇವಾಗ ಶನಿ ದಶೆ ನಡೀತಾ ಇದೆ. ಹಲೋ, ಶನಿ ದಶೆ ನಡೀತಿದೆ, ಬಟ್ ಕೆಲಸಕ್ಕೆ ಏನೂ ತೊಂದರೆ ಇಲ್ಲ.
ಹಾಂ, ಕೇಳಿಸ್ತಿದೆ ಮೇಡಮ್.
ನಿಮ್ಮ ಲಗ್ನಕ್ಕೆ 4ನೇ ಮನೇಲಿ ಶನಿ ಇರೋದ್ರಿಂದ ನೀವು ಕೆಲ್ಸಕ್ಕೆ ಹೋದ್ಮೇಲೆ ನೋಡಿ, ನೀವು ಯಾವುದಾದ್ರೂ ವೆಹಿಕಲ್ ತೊಗೊಳ್ಳೋದು, ಮನೆ ತೊಗೊಳ್ಳೋದು ಇದೆಲ್ಲ ಕೂಡ ಆಗುತ್ತೆ. ಎಲ್ಲೋ ಒಂದು ಕಡೆ ನಿಮ್ಮ ಮನೇಲಿ ಈ ಶನಿ ದಶೆಯಲ್ಲಿ, ಇದೇ ಶನಿ ದಶೆಯಲ್ಲಿ ಸೂರ್ಯ ಭುಕ್ತಿ ಬಂದಾಗ ಅಂದರೆ ಯಾವುದೋ ಒಂದು ಟೈಮ್ ಬರುತ್ತೆ.
ಹಾಂ
ಆ ಟೈಮಲ್ಲಿ ಏನಾಗುತ್ತಪ್ಪ ಅಂದರೆ ನಿಮ್ಮ ಮನೇಲಿ ಯಾರಿಗಾದ್ರೂ ಹಿರಿಯರಿಗೆ ತೊಂದರೆ ಆಗ್ಬೋದು. ಸೊ ಅದನ್ನೊಂಚೂರು ನೋಡ್ಕೊಳ್ಳಿ. 27 to 28 ನಿಮ್ಮ ಟೈಮು ಒಂಚೂರು ಬ್ಯಾಡಾಗಿರುತ್ತೆ. ಅದೊಂದು ಬಿಟ್ಟರೆ ನಿಮ್ಮ ಜಾತಕ ತುಂಬ ಚೆನ್ನಾಗಿದೆ. ಆದರೆ 12ನೇ ಮನೇಲಿ ಗುರು ಇರೋದ್ರಿಂದ ಅದು ಯಾವಾಗಲೂ ನೀವು ಗುರುಗಳ ಒಂದು ಆರಾಧನೆಯನ್ನು ತುಂಬ ಮಾಡಬೇಕಾಗತ್ತೆ. ಜೊತೆಗೆ ದಕ್ಷಿಣಾಮೂರ್ತಿಯ ಒಂದು ಫೋಟೋವನ್ನು ನಿಮ್ಮ ಮನೇಲಿ ಹಾಕ್ಕೊಳ್ಳಿ, ನಿಮ್ಮ ರೂಮಲ್ಲಿ ಹಾಕ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಜೊತೆಗೆ ನಿಮಗೆ ನೋಡಿ, ನಿಮ್ಮ ಒಂದು ಗೌರ್ಮೆಂಟ್ ಕೆಲಸಕ್ಕೆ ನೀವೇನು ಅಪ್ಲೈ ಮಾಡಿದ್ದೀರಾ, ಕೆಲಸದ ಬಗ್ಗೆ ಏನು ಎಕ್ಸಾಮ್ ಬರೀತಿದ್ದೀರಾ, ಅದಕ್ಕೆ ನಿಮಗೆ ತುಂಬ ಅದಕ್ಕೆ ಪ್ರಿಪೇರ್ ಆಗೋಕ್ಕೆ, ನಿಮ್ಮ ಒಂದು ಮೆಮೊರಿ ಪವರ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ನೀವು ತುಂಬ ಬುಧನನ್ನು ಆರಾಧಿಸ್ಬೇಕಾಗತ್ತೆ, ಬುಧ ಗ್ರಹನ ಹೆಚ್ಚು ಆರಾಧಿಸ್ಬೇಕಾಗತ್ತೆ, ಹೆಸರು ಕಾಳನ್ನ ಅತಿ ಹೆಚ್ಚು ಯೂಸ್ ಮಾಡಬೇಕಾಗುತ್ತೆ. ಜೊತೆಗೆ ನೀವು ಬುಧ ಗ್ರಹಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಟೋನ್ ಆಗಿರ್ಬೋದು, ಒಂದು ಬ್ರೇಸ್ಲೆಟು ಅಥವಾ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂಥ ಒಂದು ಸ್ಟೋನು ಬ್ರೇಸ್ಲೆಟ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೌರ್ಮೆಂಟ್ ಜಾಬು ಖಂಡಿತ ಸಿಕ್ಕುತ್ತೆ. ಬಟ್ ನಿಮ್ಮ ಜಾತಕದಲ್ಲೂ ಗೌರ್ಮೆಂಟ್ ಜಾಬ್ ಸಿಕ್ಕುತ್ತೆ ಅಂತ ಹೇಳುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮೇಡಮ್, ಆಗಲೇ ಯಾವ ನಂಬರ್ನ ಫಾಲೋ ಮಾಡಬಾರ್ದು ಅಂತ ಹೇಳಿದ್ರಿ. ಸೊ ಸೆಪ್ಟೆಂಬರ್ನಲ್ಲಿ ಯಾವ ನಂಬರ್ ತುಂಬ ಲಕ್ಕಿ ನಂಬರ್ ಆಗುತ್ತೆ?
ಸೆಪ್ಟೆಂಬರಲ್ಲಿ ತುಂಬ ಲಕ್ಕಿ ನಂಬರ್ ಅಂದರೆ 1, 10, 19, 28. ಅದರಲ್ಲಿ 1 ಅನ್ನೋ ನಂಬರು ತುಂಬ ಅತಿ ಹೆಚ್ಚು ಲಕ್ಕನ್ನು ತಂದುಕೊಡುತ್ತೆ. ಅದ್ರ ಜೊತೆ 3 ಅನ್ನೋ ನಂಬರ್ ಕೂಡ ತುಂಬ ಲಕ್ಕನ್ನು ತಂದುಕೊಡುತ್ತೆ. 3, 30 ಈ ಒಂದು ನಂಬರು, 31 ಕೂಡ ತುಂಬ ಲಕ್ಕನ್ನು ತಂದುಕೊಡುತ್ತೆ. ಈ ನಂಬರ್ನ ಅತಿ ಹೆಚ್ಚು ಯೂಸ್ ಮಾಡ್ಬೋದು. 13 ಅನ್ನೋ ನಂಬರ್ನ ಕೂಡ ಅತಿ ಹೆಚ್ಚು ಯೂಸ್ ಮಾಡ್ಬೋದು. ಇದೆಲ್ಲವೂ ಟೋಟಲಾಗಿ ಹೇಳ್ಬೇಕಂದ್ರೆ 1 ಮತ್ತು 3 ತುಂಬ ರಾಜಯೋಗದ ನಂಬರ್ ಆಗಿರುತ್ತೆ. ಈ ವರ್ಷ 6 ಕೂಡ ತುಂಬ 2025ಕ್ಕೆ ತುಂಬ ರಾಜಯೋಗದ ಒಂದು ನಂಬರೇ ಆಗಿರುತ್ತೆ.
ಓಕೆ, ಸೊ 6 ಒಳ್ಳೆ ನಂಬರು ಅಂತ ಹೇಳಿದ್ರಿ.
ಹ್ಞೂ
ಸೊ ಹಾಗೆ ಮದುವೆ ಸೀಸನ್ ಸ್ಟಾರ್ಟ್ ಆಗೋಯ್ತು.
ಹ್ಞೂ
ಸೊ ಈ ಮದುವೆ ಆಗಬೇಕು ಇಲ್ಲ ಮದುವೆಗೆ ಸೆಟ್ ಆಗಿರುತ್ತೆ ಬಟ್ ಏನು ಮಾಡೋದು ಅನ್ನೋದು ಪ್ರಶ್ನೆಗಳು ಬಹಳಷ್ಟು ಜನಕ್ಕಿರುತ್ತೆ.
ಹೌದು.
ಸೊ ಮದುವೆ ಬಗ್ಗೆ ಯಾವ ದಶೆ ಇರಬಾರ್ದು ಅನ್ನೋದಾದರೆ ಏನು ಹೇಳ್ತೀರಿ?
ನೋಡಿ, ಮದುವೆ ಅಂತ ಬಂದಾಗ ಮದುವೆ ಮಾಡಬೇಕು ಅಂತಂದರೆ ನಾವೆಲ್ಲರಿಗೂ ಗುರುಬಲ ಇರಬೇಕು ಅಂತ ಹೇಳ್ತೀವಿ. ಮದುವೆ ಗಂಡು ಹುಡುಗಿ ನೋಡಬೇಕಾದ್ರೆ ಎಲ್ಲರೂ ಹೋಗಿ ಇವಾಗ ಇವ್ರಿಗೆ ಮದುವೆ ಮಾಡ್ಬೋದಾ, ಇವ್ರಿಗೆ ಒಳ್ಳೆ ಟೈಮ್ ಇದೆಯಾ ಅಂತ ಕೇಳ್ತೀವಿ. ಅದು ಯಾರಾದರೂ ಐನೋರ್ಗಳ ಹತ್ರ, ಅರ್ಚಕರ ಹತ್ರ, ಜ್ಯೋತಿಷ್ಯರ ಹತ್ರ ಕೇಳ್ತೀವಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ಅವರ ಜಾತಕವನ್ನು ತೋರಿಸ್ಕೊಳ್ಬೇಕಾಗತ್ತೆ. ಆ ಜಾತಕದಲ್ಲಿ ಏನಿರಬೇಕಪ್ಪ ಅಂದರೆ ಬರೀ ಗುರುಬಲ ಗುರುದಶೆ ರಾಶಿ ಮೇಲೆ ಬಂದ್ಬಿಟ್ಟಿರೋದಲ್ಲ, ಜಾತಕದಲ್ಲಿ ಯಾವ ಒಂದು ದಶ ನಡೀತಿದೆ, ಯಾವ ಭುಕ್ತಿ ನಡೀತಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರೆಲ್ಲ ಮದುವೆಗೆ ಇವಾಗ ಒಳ್ಳೆ ಟೈಮ್ ಬೇಕು ಅಂತಂದರೆ ನೋಡಿ, ಹುಡುಗನಿಗಾಗಲಿ ಹುಡುಗಿಗಾಗಲಿ ಶುಕ್ರದಶೆ ಗುರು ಭುಕ್ತಿ ನಡೀತಿದ್ರೆ ತುಂಬ ಒಳ್ಳೆ ಟೈಮ್ ಆಗಿರುತ್ತೆ. ಅವರ ಜಾತಕದಲ್ಲಿ ಅವರ ಒಂದು ಟೈಮ್ ಹೇಳ್ತೀನಿ. ಆ ಒಂದು ಗುರುದಶ, ಶುಕ್ರದಶೆ ಗುರು ಭುಕ್ತಿ ನಡೆದ್ರೆ ತುಂಬ ಒಳ್ಳೆಯದು. ಅದೇ ರೀತಿ ಗುರುದಶೆ ಶುಕ್ರ ಭುಕ್ತಿ ನಡೆದ್ರೆ ಮದುವೆ ಮಾಡಿದ್ರೆ ತುಂಬ ಯೋಗದಲ್ಲಿರ್ತಾರೆ. ತುಂಬ ಅಂದರೆ ಆ ಮದುವೆನೇ ಇವಾಗ ಎಲ್ಲರೂ ಮದುವೆ ಏನು ಹೇಳ್ತಾರೆ, ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ. ಮದುವೆ ಆದಮೇಲೆ ತುಂಬ ಫ್ಯಾಮಿಲಿಗಳು ತುಂಬ ಚೆನ್ನಾಗಿ ಆಗಿರೋದಿದೆ, ಅದೇ ರೀತಿ ತುಂಬ ಫ್ಯಾಮಿಲಿಗಳು ಕೆಟ್ಟಿರೋದು ಕೂಡ ಇದೆ. ಸೊ ಹಾಗಾಗಿ ಮದುವೆ ಅನ್ನೋದು ತುಂಬ ಗುರು ಹಿರಿಯರು ನಿಶ್ಚಯಿಸಿ ಅದಕ್ಕೊಂದು ಟೈಮು, ಒಂದು ಮುಹೂರ್ತ ಎಲ್ಲ ಏನಕ್ಕೆ ಮಾಡ್ತಾರಪ್ಪ ಅಂದರೆ ತುಂಬ ಚೆನ್ನಾಗಿರಲಿ ಅಂತ, ಆ ಮದುವೆಯಿಂದ ಎಲ್ಲರೂ ಒಂದು ಕುಟುಂಬನೇ ತುಂಬ ಚೆನ್ನಾಗಿರಲಿ ಅಂತ ನೋಡ್ತಾರೆ. ಸೊ ಹಾಗಾಗಿ ಯಾರಿಗೆಲ್ಲ ನೋಡಿ ಶುಕ್ರ ಗುರು, ಗುರು ಶುಕ್ರ ಕಾಂಬಿನೇಷನ್ ಯಾರಿಗಿರುತ್ತೋ ಅವರೆಲ್ಲರೂ ಕೂಡ ತುಂಬ ಮದುವೆ ಮಾಡ್ಕೊಂಡಾಗ ಈ ಟೈಮ್ ತುಂಬ ಸೂಕ್ತ ಅಂತ ಹೇಳ್ತೀನಿ. ಅದೇ ರೀತಿ ಯಾವ ಟೈಮು ತುಂಬ ಕೆಟ್ಟದ್ದು ಅಂತಂದರೆ ಅದೇ ಗುರುದಶ ನಡೆದ ತಕ್ಷಣ ಮದುವೆಗೆ ಟೈಮ್ ಚೆನ್ನಾಗಿದೆ, ಮದುವೆಗೆ ಟೈಮ್ ಅದೇ ಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರಿಗೆ ಅದೇ ಗುರುದಶ ನಡೆದು ಬುಧ ಭುಕ್ತಿ ನಡೀತಾ ಇರುತ್ತೆ ನೋಡಿ, ಆವಾಗ ಮದುವೆಗೆ ಆ ಮದುವೆ ಮಾಡಿದಾಗ ಎಲ್ಲೋ ಒಂದು ಕಡೆ ಗಲಾಟೆ, ಜಗಳ, ಆ ಮದುವೆ ಡಿಸ್ಟರ್ಬು ಇದೆಲ್ಲ ಆಗ್ತಾ ಇರುತ್ತೆ. ಅದೇ ರೀತಿ ಬುಧ ದಶೆ ಕೂಡ, ಬುಧ ದಶೆ ಗುರುಭುಕ್ತಿ ಆಗಿರ್ಬೋದು, ಈ ಭುಕ್ತಿಯಲ್ಲಿ ನಡೆದ್ರೂ ಕೂಡ ತುಂಬ ಮ್ಯಾರೇಜ್ ಲೈಫು ಡಿಸ್ಟರ್ಬ್ ಆಗುತ್ತೆ. ಕಿತ್ತೋಗಿಲ್ಲ ಅಂದರೂ ಎಲ್ಲೋ ಒಂದು ಕಡೆ ಗಲಾಟೆ, ಕ್ರ್ಯಾಶು ಆಗ್ತಾ ಬರುತ್ತೆ ನೋಡಿ. ಒಂದೊಂದು ಕಡೆ ಏನಾಗುತ್ತೆ, 40 ವರ್ಷ ಆದರೂ ಮದುವೆ ಸೆಟ್ ಆಗಲ್ಲ. 40 ವರ್ಷ ಆಗಿರುತ್ತೆ, ಹುಡುಗಿಗೆ ಒಂದು 30 ವರ್ಷ ಆಗಿರುತ್ತೆ, 35 ವರ್ಷ ಆಗಿರುತ್ತೆ. ಮನೇಲಿ ತುಂಬ ಚಿಂತೆ ಸ್ಟಾರ್ಟ್ ಆಗ್ತಿರುತ್ತೆ, ಮನೇಲಿ ಇನ್ನೂ ಮದುವೆ ಆಗಿಲ್ಲ, ಮದುವೆ ಕೂಡ್ತಾ ಇಲ್ಲ, ಏನಪ್ಪ ಮಾಡೋದು. ತುಂಬ ಜನ ಯಾಕಂದರೆ ಜಾತಕ ಹೊಂದಲ್ಲ, ನಕ್ಷತ್ರ ಹೊಂದಲ್ಲ, ಏನಿದ್ರು ಕೆಲಸ ಏನಾದರೂ ಒಂದು ಕಾರಣದಿಂದ ಇನ್ನೇನು ಮದುವೆ ಆಗ್ತಾಯಿದೆ. ಯಾಕೆ ಅಂತಂದರೆ ನೋಡಿ, ಅವರ ಜಾತಕದಲ್ಲಿ ಎಲ್ಲೋ ಒಂದು ಕಡೆ ಸಪ್ತಮದಲ್ಲಿ ಶುಕ್ರ ಮತ್ತು ಶನಿ ಯಾವಾಗ ಇರ್ತಾರೋ ಅವ್ರ ಮದುವೆ ತುಂಬ ಡಿಲೇ ಆಗ್ತಾ ಹೋಗುತ್ತೆ. ಇವಾಗ 30 ವರ್ಷ 40 ವರ್ಷ ಆಗಿಬಿಟ್ರೆ 35 ದಾಟಾದ್ಮೇಲೆ ಮದುವೆ ಮಾಡೋದು ತುಂಬ ಕಷ್ಟ ಇದೆ. ಅದೇ ರೀತಿ 40 ವರ್ಷ ಆದಮೇಲೆ ಆ ಮದುವೆ ಆಗಿಲ್ಲ ಅಂತ ಮನೆಯವರೆಲ್ಲ ಕಾಯಿಲೆ ಬೀಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಕ್ಕೆ ಅಂದರೆ ಟೆನ್ಷನ್ಗೆ. ಯಾಕಂದರೆ ಅದು ಹೆಣ್ಮಕ್ಳು ಯಾರಾದರೂ ಮನೇಲಿ ಉಳ್ಕೊಬಿಟ್ರೆ, ಗಂಡು ಮಕ್ಳಿಗೆ ಹೆಂಗೋ ಬಿಡು ಸಂಪಾದನೆ ಮಾಡ್ತಿದ್ದಾರೆ ತಂದಾಕ್ತಾರೆ ಅಂತಾರೆ. ಹೆಣ್ಮಕ್ಳು ಯಾರಾದರೂ ಅವರು ಎಷ್ಟೇ ಒಂದು ಒಳ್ಳೆ ಜಾಬಲ್ಲಿರಲಿ, ಏನೇ ಆಗಿರಲಿ, 30 ದಾಟಿದ ತಕ್ಷಣ ಮನೆಯವ್ರಿಗೆ ಟೆನ್ಷನ್ನು. ಆ ಟೆನ್ಷನ್ಗೆ ಮನೆಯವ್ರ ಕಾಯಿಲೆ, BP, heart attack ಏನು ಗೊತ್ತಿಲ್ಲ, ಎಲ್ಲ ಒಂದು ಇದು. ಯಾಕಂದರೆ ಅವರು ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ಹಾಗಾದಾಗ ನೋಡಿ, ಅವ್ರ ಜಾತಕದಲ್ಲಿ ಶುಕ್ರ ಶನಿ ಇದ್ದಾಗ ಅವಾಗ ಏನಾಗುತ್ತಪ್ಪ ಅಂತಂದರೆ, ಅವಾಗೂ ಇನ್ನು ಹುಡ್ಕೋತಾ ಅವ್ರ ಮ್ಯಾರೇಜು ಸ್ವಲ್ಪ ಲೇಟ್ ತಗೊಳುತ್ತೆ. ಅವಾಗೂ ಹುಡ್ಕೋತಾ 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 ಕೂತ್ಕೊಂಡ್ರೆ ಏನಾಗುತ್ತೆ, ಒಂದು ಒಳ್ಳೆ ಸಂಬಂಧ ಸಿಕ್ಕಲ್ಲ. ಅವಾಗ ಏನು ಮಾಡಬೇಕು ಅಂತಂದರೆ ನೋಡಿ, ಅವ್ರು ಇಷ್ಟಪಟ್ಟಿರೋರನ್ನ ಏನಾದರೂ ಇದ್ದರೆ ಅವ್ರ ಪಾಡಿಗೆ ಅವ್ರನ್ನ ಮದುವೆ ಮಾಡ್ಕೊಳಕ್ಕೆ ಬಿಟ್ಬಿಡ್ಬೇಕು. ಆವಾಗ ಅವ್ರು ತುಂಬ ಚೆನ್ನಾಗಾಗ್ತಾರೆ.
ಓಕೆ.
ಅಥವಾ ಇಲ್ವಾ ಯಾವುದಾದ್ರೂ ಇವಾಗ ಸೆಕೆಂಡ್ ಮ್ಯಾರೇಜ್ ಆಗೋದಿದ್ರೆ, ಒಂದು ಕಡೆ ಯಾವುದಾದ್ರೂ ಸೆಕೆಂಡ್ ಮ್ಯಾರೇಜು ಡೈವೋರ್ಸ್ ಆಗಿರೋರು ಇರ್ಬೋದು ಅಥವಾ ವಿಡೋಸ್ ಇರ್ಬೋದು, ಈ ಥರದಲ್ಲಿ ಮ್ಯಾರೇಜ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ
ಅವ್ರ ಲೈಫ್ ಕೂಡ ತುಂಬ ಸಕ್ಸಸ್ ಆಗುತ್ತೆ, ತುಂಬ ಅತಿ ಹೆಚ್ಚು. ಯಾಕಂದರೆ ಇದು 40 ವರ್ಷ 35 ವರ್ಷ ಆದಮೇಲೆ ಮದುವೆ ಮಾಡ್ಕೊಂಡಾಗ ಅದು ಅವ್ರ ಜಾತಕದಲ್ಲಿ ಶುಕ್ರ ಶನಿ ಇರಬೇಕು ಸಪ್ತಮದಲ್ಲಿ. ಇಲ್ಲ ಒಬ್ರನ್ನೊಬ್ರು ನೋಡೋದಕ್ಕಿಂತ ಅವರಿಬ್ಬರು ಒಟ್ಟಿಗೆ ಇದ್ದಾಗ ತುಂಬ ಚೆನ್ನಾಗಾಗುತ್ತೆ, ಅವ್ರ ಲೈಫ್ ಕೂಡ ತುಂಬ ಹ್ಯಾಪಿಯಾಗಿರ್ತಾರೆ ಅಂತ ಹೇಳ್ಬೋದು.
Okay madam.